ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಈ ದಿನ ಒಂದು ಚಿಕ್ಕ ಬಡ್ಜೆಟಿನ ಒಂದು ಪ್ರಾಪರ್ಟಿನ ನಾನು ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಇಪ್ಪತ್ತೇಳು ಗುಂಟೆ ಖಾತೆ ಇರ್ತಕ್ಕಂಥ ಒಂದು ಪ್ರಾಪರ್ಟಿ, ಶೃಂಗೇರಿ ಟೌನಿನ ಹತ್ತಿರದಲ್ಲೇ ಇದೆ. ಶೃಂಗೇರಿಯಿಂದ ಒಂದು ಒಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಈ ಮೊದಲು ವಿಡಿಯೋದಲ್ಲಿ ನೋಡಿರುವಂಥ ರೋಡ್ ಏನು ಕಾಣ್ತಾ ಇದೆ, ಆ ರೋಡಿಂದ ಜಸ್ಟ್ ನೂರು ಮೀಟರ್ ಡಿಸ್ಟೆನ್ಸಲ್ಲಿದೆ. ಸದ್ಯಕ್ಕೆ ಕಚ್ಚಾ ರೋಡ್ ಇದೆ. ನೆಕ್ಸ್ಟ್ ಅದು ರೋಡನ್ನು ಅವರೇ ಓನರ್ ಮಾಡಿಸ್ಕೊಡ್ತಾರೆ. ಸೊ ಒಂದು ನೂರು ಮೀಟರ್ ಡಿಸ್ಟೆನ್ಸಿಂದ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದೂವರೆ ಎಕರೆ ಅಷ್ಟು ಬೌಂಡ್ರಿ ಇದೆ, ಖಾತೆ ಜಾಗ ಮತ್ತು ಎಕ್ಸ್ಟ್ರಾ ಜಾಗ ಸೇರಿಬಿಟ್ಟು ಇಪ್ಪತ್ತೇಳು ಗುಂಟೆ ಖಾತೆಲಿ ಇರ್ತಕ್ಕಂಥದ್ದು. ಸೊ ಇದು ಕಂಪ್ಲೀಟ್ ನೆಗ್ಲೆಕ್ಟೆಡ್ ಅಡಿಕೆ ತೋಟ. ತೋಟದಲ್ಲಿ ಏನು ಈಲ್ಡ್ ಏನೂ ಬರ್ತಾ ಇಲ್ಲ. ಫ್ಯೂಚರಲ್ಲಿ ಇದರಲ್ಲಿ ಕಾಫಿ, ಕಾಳುಮೆಣಸು ಬೆಳೆಯೋದಕ್ಕೆ ಮಣ್ಣು ಸೂಕ್ತವಾಗಿದೆ. ಮತ್ತು ಇದರಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ನಿಮಗೆ ಮೇಲೆ ಗುಡ್ಡ ಇರೋದ್ರಿಂದ ಅದರಿಂದ ಗ್ರಾವಿಟಿ ವಾಟ್ರು ಸಹ ನಾವು ಪ್ರಯತ್ನ ಪಟ್ಟರೆ ಪೈಪ್ ಹಾಕಿ ತೊಗೊಬೋದು. ಉತ್ತಮವಾದಂಥ ನೀರಿನ ಸೋರ್ಸ್ ಇದೆ. ಪಕ್ಕದಲ್ಲೇ ರೈಟ್ ಸೈಡಲ್ಲಿ ಒಂದು ದೊಡ್ಡ ಕೆರೆ ಇದೆ, ಅದರಿಂದ ನೀರು ಸಾಕಷ್ಟು ಬರುತ್ತೆ. ಸೊ ಯಾರಾದರೂ ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು, ಒಂದು ಮನೆ ಮಾಡಿಕೊಂಡು, ಟೌನಿಗೆ ಒಂದು ಏಳೆಂಟು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಳ್ಳೆ ವಾತಾವರಣದಲ್ಲಿ, ಒಳ್ಳೆ ಪರಿಸರದಲ್ಲಿ ಇರಬೇಕು ಅಂತ ಹೇಳಿ ಮನಸ್ಸಿದ್ದವರು ಖಂಡಿತ ಈ ಪ್ರಾಪರ್ಟಿನ ತೊಗೊಳ್ಬೋದು. ಇದು ಪ್ರೈಸಿಗೆ ನನ್ನ ಕಾಲ್ ಮಾಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಹೆಚ್ಚಿನ ಡೀಟೇಲ್ ಹಾಕಿರ್ತೀನಿ. Thank you.